ಕೆರೆ ಅಂಗಳದಲ್ಲಿ ನಡೆಯುತ್ತಿರುವ ಮಣ್ಣು ದಂಧೆಗೆ ಕಡಿವಾಣ ಹಾಕುವಂತೆ ಗ್ರಾಮಸ್ಥರು ಮನವಿಯನ್ನು ಸಲ್ಲಿಸಿದ್ದಾರೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕೋಡಿಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚೀಲೇಪಲ್ಲಿ ಗ್ರಾಮದ ಕೆರೆ ಅಂಗಳದಲ್ಲಿ ಮಣ್ಣು ದಂಧೆ ನಡೀತಾ ಇದೆ. ಪ್ರತಿನಿತ್ಯ ಜೆಸಿಬಿ ಟ್ರ್ಯಾಕ್ಟರ್ಗಳನ್ನು ಬಳಸಿ ಲೇಔಟ್ ಮಾಡಲು ಮಣ್ಣು ಸಾಗಾಟ ಮಾಡ್ತಿದ್ದಾರೆ ಖದೀಮರು. ಯಾವುದೇ ಅನುಮತಿ ಪಡೆಯದೆ ರಾಜಾರೋಷವಾಗಿ ಮಣ್ಣನ್ನ ಸಾಗಾಟ ಮಾಡ್ತಿದ್ದಾರೆ. ಹೀಗಾಗಿ ಅಧಿಕಾರಿಗಳು ಕ್ರಮವನ್ನು ತೆಗೆದುಕೊಳ್ತಾ ಇಲ್ಲ ಅಂತ ಗ್ರಾಮಸ್ಥರು ಆಕ್ರೋಶ ಹೊರಹಾಕ್ತಿದ್ದಾರೆ. ಕೂಡಲೇ ಕಂದಾಯ ಇಲಾಖೆ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸುವಂತೆ ಮನವಿಯನ್ನ ಮಾಡ್ತಾ ಇದ್ದು, ಅಧಿಕಾರಿಗಳು ಇತ್ತ ಗಮನಹರಿಸಿ ಮಣ್ಣು ದಂಧೆಗೆ ಕಡಿವಾಣ ಹಾಕಬೇಕು ಅಂತ ಗ್ರಾಮಸ್ಥ ಮಧುಸೂದನ್ ಮನವಿಯನ್ನ ಮಾಡಿದ್ದಾರೆ. ಇನ್ನು ಗೌನಿಪಲ್ಲಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಮಣ್ಣು ದಂಧೆ ನಡೀತಾ ಇದೆ.
ఎత్తుకోండి. కాదు, ఇది చూడే యాడన్నా ఏమన్నా సదరంగా ఎత్తుకున్నారా? సదరం కూడా ఎత్తుకోండి. ఏంటి కోసం ఎత్తాలి మొన్న ఇట్లా? నో, మూడు సార్లు ఈ సందీప్ కనుకనే చెప్పేసి ఎత్తుకోమనేది. ఆయన ఎవరు ఎత్తుకోమన్నారు? ఎవరికైనా న్యాయమే. ఆయన ఈ చెరువు ఇదే, ఆయన ಬೇರೆ వాళ్ళకి అందరికీ దానం చేస్తాను కాదు ఉండేది ఇది. మేము చెరువులో ఎత్తుకోండి, మీకు అనుకూలం ఉంటుంది. ఆ ಬೇರೆ దాకా వచ్చి కాట్లు కాట్లు పెట్టేదానికి ఏమి ఏంటికి ఇది? ఎదండా పోండా. ಇದು ಚೀಲೇಪಲ್ಲಿ ಗ್ರಾಮದಿಂದ ಮಾತಾಡೋದು. ಇದು ನಮ್ಮೂರ್ ಕೆರೆ. ನಮ್ಮೂರ್ ಕೆರೆ ದಿನಾ ದಂಧೆ ನಡೆಯುತ್ತೆ. ಏನ್ ದಂಧೆ ಅಂದ್ರೆ ಮಣ್ಣು ಎತ್ಕೊಂಡು ಹೋಗ್ಬಿಡೋದು. ಈ ಸುತ್ತಮುತ್ತ ಏನಾದ್ರು ಏನಾದ್ರೂ ಕಮರ್ಷಿಯಲ್ ಬಿಲ್ಡಿಂಗ್ಸ್ ಆಗ್ಲಿ ನಮ್ಮೂರ್ ಕೆರೆಗೆ ಟಾರ್ಗೆಟ್ ಮಾಡ್ತಾರೆ. ಏನ್ ಏನ್ ಹಸುಗಳು ಬರ್ಬೇಕು, ಕುರಿಗಳು ಬರ್ಬೇಕು, ಮತ್ತೊಂದು ಬೇರೆ ಏನಾದ್ರು ನೀರ್ ಕುಡಿಯಕ್ ಬರ್ಬೇಕು. ಹಂಗೆ ಸುಮಾರು ಕುರಿಗಳು ಹಸುಗಳೆಲ್ಲ ಇದ್ರಲ್ಲಿ ಬಿದ್ದಿದಾವೆ. ತುಂಬಾ ಅನಾನುಕೂಲ ಆಗಿದೆ. ಅವ್ ತೆಗಿಯಕ್ಕೆ ಮತ್ತೆ ತುಂಬಾ ಕಷ್ಟಪಟ್ಟಿದೀವಿ ನಾವು ಜನರು. ಆದ್ರಿಂದಾಗಿ ಈ ತಾಲೂಕು ಪಂಚಾಯತ್ ಪಂಚಾಯತಿ ಅವರು ಪಿ ಡಿ ಒ ಆಗಿರ್ಲಿ, ಬಿಲ್ ಕಲೆಕ್ಟರ್, ಯಾರ ಯಾರೇ ಸೂಕ್ತ ಅಧಿಕಾರಿಗಳು ಬಂದ್ಬಿಟ್ಟು ಇಲ್ಲಿ ಏನ್ ನಡೀತಾ ಇದೆ, ಏನ್ ದಂಧೆ ನಡೀತಾ ಇದೆ, ಇದ್ರ ಬಗ್ಗೆ ಕರೆ ಕ್ರಮ ಕೈ ತಗೋಬೇಕು. ಅದೇ ರೀತಿ ಇಲ್ಲಿ ಮರಗಳಿಲ್ಲ, ತುಂಬಾ ಮರಗಳಿತ್ತು. ಇದ್ ಇದ್ರ ಬಗ್ಗೆನ ಹಗ್ಲಲ್ಲೇ ಅದಕ್ಕೆ ಓಡ್ಕೊಂಡು ಹೋಗ್ತಾರೆ. ಇದ್ರ ಬಗ್ಗೆ ಯಾರು ಮಾತಾಡೋರಿಲ್ಲ. ಇದ್ರ ಬಗ್ಗೆ ನೀವು ದಯವಿಟ್ಟು ಅಧಿಕಾರಿಗಳಿಗೆ ಒಂದು ಮಾಹಿತಿ ಕೊಟ್ಟು ನಮ್ಮ ಊರ್ ಕೆರೆನ ಉಳಿಸ್ಕೊಡ್ಬೇಕಂತ ನಮ್ ನಿಮ್ಮಲ್ಲಿ ವಿನಂತಿ ಮಾಡ್ಕೊಂತ ಇದೀವಿ.